daivaradane ಯಲ್ಲಿ ನಿರತರಾಗಿರುವ ತುಳುನಾಡಿನ ಹಲವು ಸಮುದಾಯಗಳು ತೀವ್ರ ಸಂಕಷ್ಟದ ಪರಿಸ್ಥಿತಿ ಎದುರಿಸುತ್ತಿದ್ದು, ಅವರ ನೆರವಿಗೆ ಕೂಡಲೇ ಧಾವಿಸಬೇಕು ಎಂದು ಶಾಸಕ ವೇದವ್ಯಾಸ್ ಕಾಮತ್ ಬೆಳಗಾವಿಯಲ್ಲಿ ನಡೆಯುತ್ತಿರುವ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರವನ್ನು ಆಗ್ರಹಿಸಿದ್ದಾರೆ. ಪರಿಶಿಷ್ಟ ಜಾತಿಗೆ ಸೇರಿದ ಬಂಧುಗಳಾದ ದೈವ ನರ್ತಕರಲ್ಲಿ ನಲಿಕೆ, ಪರವ, ಪಂಬದ, ಪಾಣಾರ ಹೀಗೆ ವಿವಿಧ ವರ್ಗಗಳಿದ್ದು, ದೈವ ಪಾತ್ರಿಗಳಲ್ಲಿ ಮುಂಡಾಲ, ಆದಿದ್ರಾವಿಡ, ಮುಗೇರ, ಬಾಕುಡ, ಸಮಗಾರ ಅಲ್ಲದೆ ರಾಜನ್ ದೈವ ಪಾತ್ರಿಗಳಾಗಿ ಜೈನ, ಬಂಟ, ಬಿಲ್ಲವರಿದ್ದು, ದೈವದ ಚಾಕ್ರಿ ಮಾಡುವವರಲ್ಲಿಯೂ ಅನೇಕ ವರ್ಗಗಳಿವೆ. ಸರ್ಕಾರ ಇದನ್ನು ಬಹಳ ಸೂಕ್ಷ್ಮವಾಗಿ ಅರ್ಥೈಸಿಕೊಂಡು ಆಯಾ ಹೆಸರುಗಳನ್ನೇ ಉಲ್ಲೇಖಿಸಬೇಕು ಹೊರತು ಸಾಹಿತಿಗಳು, ಕಲಾವಿದರು ಲಲಿತ ಕಲೆ, ಶಿಲ್ಪಕಲೆ ಮೊದಲಾದ ಸಾಲಿಗೆ ಸೇರಿಸಬಾರದು. ನಲವತ್ತು ವರ್ಷಕ್ಕಿಂತ ಕಡಿಮೆ ಹಾಗೂ ಐವತ್ತ ಎಂಟು ವರ್ಷಕ್ಕಿಂತ ಮೇಲ್ಪಟ್ಟ ಅನೇಕರು ಸಹ ದೈವಾರಾಧನೆಯಲ್ಲಿ ತೊಡಗಿಕೊಂಡಿದ್ದು, ಅವರಿಗೂ ಅನಿಕೂ ಅನುಕೂಲವಾಗುವಂತಹ ಮಾನದಂಡಗಳನ್ನು ರೂಪಿಸಬೇಕು ಎಂದರು.
ದೈವ ನರ್ತಕರು ಅಂತ ಹೇಳಿದ್ರೆ ನಲಿಕೆ ಸಮಾಜ, ಪಮ್ಮದ ಸಮಾಜ, ಪಾಣರ ಸಮಾಜ, ಪರ್ವ ಸಮಾಜ, ಹೀಗೆ ಕೆಲವಾರು ಸಮಾಜಗಳಿದೆ. ಅದರ ನಂತರ ಎರಡನೇದು ದೈವ ಪಾತ್ರಿಗಳು. ಅದರಲ್ಲಿ ಕೂಡ ಪರಿಶಿಷ್ಟ ಜಾತಿಗೆ ಒಳಪಟ್ಟಂತ ದೈವ ಪಾತ್ರಿಗಳು ಮುಂಡಾಲ ಸಮುದಾಯ ಇರಬಹುದು, ಆದಿದ್ರಾವಿಡ, ಮೊಗೇರ, ಬಾಕುಡ, ಸಮಾಗ ಸಮಗಾರ, ನಾಯಕ, ಈ ರೀತಿಯ ಸಮುದಾಯಗಳು. ಅದಲ್ಲದೆ ರಾಜನ್ ದೈವವನ್ನ ಕಟ್ಟುವಂತ ಜೈನ, ಬಂಟ್ಸ್ ಮತ್ತು ಬಿಲ್ಲವ ಸಮುದಾಯದವರು ಕೂಡ ದೈವ ಪಾತ್ರಿಗಳಾಗಿ ಕೆಲಸವನ್ನ ಮಾಡ್ತಾರೆ. ಅವರು ಗರಡಿ, ಜಾರಂದ ಜಾರಂದಾಯ ದೇವಸ್ಥಾನ, ವೈದ್ಯನಾಥ, ಹೀಗೆ ಹೇಳ್ತೇನೆ, ಈ ರೀತಿಯ ದೇವಸ್ಥಾನಗಳಲ್ಲಿ ಅವರು ಸೇವೆಯನ್ನ ಮಾಡ್ತಾ ಇದ್ದಾರೆ.
ಏನಾಗ್ಬೇಕು ಹೇಳಿ.
ಅದಲ್ಲದೆ ದೈವದ ಚಾಕ್ರಿ ಮಾಡುವಂತ ವರ್ಗ ಇದೆ, ಪೂಜೆ ಪಾತ್ರಿಗಳು, ಮಧ್ಯಸ್ಥರು, ದೀಟಿಕೆಡುವರು, ಹೀಗೆಲ್ಲ ಇದ್ದಾರೆ. ಆದ್ರೆ ಅವರಲ್ಲಿ ಇದಕ್ಕೆ ಯಾವುದೇ ವಿಂಗಡಣೆಗಳಿಲ್ಲದೆ ಆ ಈ ಎಲ್ಲ ದೈವದ ಕೆಲಸ ಕಾರ್ಯಗಳನ್ನು ಮಾಡುವವರು ಅವರು ಉತ್ತರದಲ್ಲಿ ಹೇಗೆ ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ, ಸಾಹಿತಿ ಕಲಾವಿದರು, ಅದರಲ್ಲಿ ಕೂಡ ಸಾಹಿತ್ಯ, ಸಂಗೀತ, ನೃತ್ಯ, ನಾಟಕ, ಜನಪದ, ಯಕ್ಷಗಾನ, ಬಯಲಾಟ, ಲಲಿತ ಕಲೆ, ಶಿಲ್ಪಕಲೆ ಮುಂತಾದ ಕಲಾಕ್ಷೇತ್ರಗಳು ಅಂತೇಳಿ ತೆಗೆದುಕೊಂಡಿದ್ದಾರೆ. ದೈವದ ನರ್ತನದ ವ್ಯವಸ್ಥೆಗಳಲ್ಲಿ ದೈವದ ಚಾಕ್ರಿ ಮಾಡುವವರು, ದೈವದ ಪಾತ್ರಿಗಳು ಅಂತ ಹೇಳುವಂತ ರೀತಿಯಲ್ಲಿ ಅದರಲ್ಲಿ ಇಲ್ಲ ಅಂತ ಹೇಳುವುದು ಪ್ರಪ್ರಥಮ ಭಾಗ. ಎರಡನೇ ಭಾಗ ಏನು ಅಂತ ಕೇಳಿದ್ರೆ, ಅವರು ಕೊಟ್ಟಂತ ಮಾರ್ಗಸೂಚಿಗಳಿವೆ. ಈ ಮಾರ್ಗಸೂಚಿಗಳನ್ನು ಸರ್ಕ ಮಂತ್ರಿಯವರು ಸರ್ಕಾರದ ಕಡೆಯಿಂದ ಬದಲು ಮಾಡಬೇಕು. ಆ ಮಾರ್ಗಸೂಚಿಯನ್ನ ದೈವ ನರ್ತಕರಿಗೆ, ದೈವ ಪಾತ್ರಿಗಳಿಗೆ, ದೈವ ಚಾಕ್ರಿ ಮಾಡುವಂತವರಿಗೆ ಸೇರಿಸುವಂತ ವಾತಾವರಣ.